ಸಮಾಜ ಸೇವಕ ರವಿ ಕಟಪಾಡಿ ಮತ್ತು ಅವರ ತಂಡ ಶ್ರೀಕೃಷ್ಣ ಜನ್ಮಾಷ್ಟಮಿಯ 2 ದಿನದಲ್ಲಿ ವೇಷ ಹಾಕಿ ಸಂಗ್ರಹಿಸಿದ ಸುಮಾರು 5 ಲಕ್ಷ ರೂಪಾಯಿಯನ್ನು ಅಶಕ್ತ, ಅನಾರೋಗ್ಯ ಪೀಡಿತ ಬಡ ಮಕ್ಕಳ ಚಿಕಿತ್ಸೆಗೆ ಭಾನುವಾರ ಕಟಪಾಡಿ ಪೇಟೆಬೆಟ್ಟು ಬಬ್ಬುಸ್ವಾಮಿ ಕೊರಗಜ್ಜ ಸನ್ನಿಧಿಯಲ್ಲಿ ಹಸ್ತಾಂತರಿಸಿದರು. ಕಳೆದ 9 ವರ್ಷಗಳಿಂದ ರವಿ ಕಟಪಾಡಿ ಅವರು ಅಷ್ಟಮಿಯ 2 ದಿನಗಳಲ್ಲಿ 1 ಕೋಟಿ 33 ಲಕ್ಷ ರೂಪಾಯಿ ಸಂಗ್ರಹಿಸಿ ಅನಾರೋಗ್ಯ ಪೀಡಿತ ಮಕ್ಕಳ ಚಿಕಿತ್ಸೆಗಾಗಿ ಈಗಾಗಲೇ ನೀಡಿದ್ದಾರೆ. ಈ ಬಾರಿ ಸಂಗ್ರಹಿಸಿದ 5 ಲಕ್ಷ ರೂಪಾಯಿಯನ್ನು ಅನ್ವಿತ್ ವೈ ಮೌನೇಶ್ ಸಹಿತ ನಾಲ್ವರು ಮಕ್ಕಳಿಗೆ ಪೇಟೆಬೆಟ್ಟು ಬಬ್ಬುಸ್ವಾಮಿ ಕೊರಗಜ್ಜ ಸನ್ನಿಧಾನದ ಮುಖ್ಯಸ್ಥ ತುಕಾರಾಮ್ ಎಸ್ ಉರ್ವ ಹಾಗೂ ಅಧ್ಯಕ್ಷ ಹರಿಶ್ಚಂದ್ರ ಪಿಲಾರು ಮತ್ತು ರವಿ ಕಟಪಾಡಿ ತಂಡದ ಸದಸ್ಯರ ಕೂಡುವಿಕೆಯೊಂದಿಗೆ ಮಕ್ಕಳ ಪಾಲಕರಿಗೆ ಹಸ್ತಾಂತರಿಸಲಾಯಿತು.
ಏನು ನಿರ್ಧಾರ ಮಾಡಿದೆ ಅಂತ ಹೇಳಿದರೆ, ಈ ಸಲ ನಾವು ಫಂಡ್ ಕಲೆಕ್ಷನ್ ಹಿಂದೆ ಹೋಗುದು ಬೇಡ, ಸ್ಕೂಲ್ಗೆ ಹೋಗಿ ಮಕ್ಕಳ ಜೊತೆ ಮನೋರಂಜನೆ ಕೊಡುವ ಅಂತೇಳಿ ತಂಡದ ಜೊತೆ ನಿರ್ಧಾರ ಮಾಡಿದೆ. ತಂಡದವರು ಎಲ್ಲರೂ ಒಪ್ಪಿದ್ರು, ಆಯ್ತು ರವಿಯಣ್ಣ, ಮಕ್ಕಳೆಲ್ಲ ನೋಡುದಿಲ್ಲಲ್ಲ, ಹೋಗುವಾಗೆಲ್ಲ ಬೊಬ್ಬೆ ಹಾಕ್ತಾ ಇರ್ತಾರೆ, ನೋಡುವ ಅಂತೇಳಿ. ಆ ನಂತರ ನಾವು ಶಾಲೆಯ ಮಂಡಳಿಯಲ್ಲೆಲ್ಲ ಮಾತಾಡಿದಾಗ ನಿಜವಾಗ್ಲೂ ಅವ್ರಿಗೆ ತುಂಬ ಖುಷಿ ಆಯಿತು. ನಿಮ್ಮನ್ನೆಲ್ಲ ಮಾಧ್ಯಮದಲ್ಲಿ ನೋಡಿದ್ದೇವೆ, ಈ ಸಲ ನಮ್ಮ ಸ್ಕೂಲ್ಗೆ ಬರುವುದೇ ನಮ್ಮ ಭಾಗ್ಯ ಅಂತೇಳಿ ಒಳ್ಳೆ ಒಳ್ಳೆ ಮನಸ್ಸಿನಿಂದ ನಮ್ಮನ್ನು ಕರೆದಿದ್ದಾರೆ. ಒಂದು ದಿನ ಎಲ್ಲ ಹೆಚ್ಚಿನ ಶಾಲೆಗಳಿಗೆ ಭೇಟಿ ಕೊಟ್ಟಿದ್ದೇವೆ. ಆ ನಂತರ ಮಾರನೇ ದಿನ malpe ಮತ್ತು ಕಟಪಾಡಿ ಮತ್ತು ಉಡುಪಿ ಮೂರೇ ಜಾಗ ತಿರುಗಾಡಿದ್ದೇವೆ, ಪಡುಗೆರೆಯಿಂದ ಬಂದವರು. ಹಾಗಾಗಿ ಫಂಡ್ ಕಲೆಕ್ಷನ್ ಮಾಡಿಲ್ಲ, ಬಂದು ಕೊಟ್ಟ ಹಣ ನಮ್ಮ ಹತ್ರ ಇವಾಗ ನಮ್ಮ ಜೊತೆ 5 ಲಕ್ಷ ಇದೆ. ಈ 5 ಲಕ್ಷ ಹಣವನ್ನು ನಾನು 2 ಮಕ್ಕಳಿಗೆ ಕೊಡಬೇಕಂತ ನಿರ್ಧಾರ ಮಾಡಿದ್ದೆ. ಇವಾಗ ನೋಡ್ಲಿಕ್ಕೆ ಹೋದರೆ ಮತ್ತೆರಡು ಮಕ್ಕಳ ಮನೆಯವರು ಕೂಡ ನಮ್ಮ ಹತ್ರ ರಿಕ್ವೆಸ್ಟ್ ಮಾಡಿದ್ದಾರೆ, ನಮಗೇನಾದರೂ ಹೆಲ್ಪ್ ಮಾಡಿ ಅಂತ. ಅದಕ್ಕೆ ಬಂದವರಿಗೆ ನಾನು ಇಲ್ಲ ಅಂತ ನಾನು ಹೇಳಲಿಲ್ಲ. ಆಯಿತು ಮೇಡಮ್, ನಾವು ಖಂಡಿತ ಹೆಲ್ಪ್ ಮಾಡ್ತೇವೆ ಅಂತ ಹೇಳಿದ್ದೇವೆ. ಹಾಗಾಗಿ ಇವತ್ತಿನ ದಿನ ನಾನು ಮಕ್ಕಳಿಗೆ ಹಣವನ್ನು ಕೊಡಬೇಕಂತ ನಮ್ಮ ತಂಡ ನಿರ್ಧಾರ ಮಾಡಿದ್ದೇನೆ. ಇದಿಷ್ಟು ಯಾಕಂತ ಮಕ್ಕಳನ್ನು ನಾನು ಹುಡುಕಿ ನಮ್ಮ ತಂಡ ಕೊಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಆ ಮಕ್ಕಳನ್ನು ನೋಡಿದಾಗ ನನಗೆ ತುಂಬ ಬೇಸರ ಆಗ್ತದೆ, ಈಗ ಆಯ್ತಲ್ಲ ಅಂತೇಳಿ. ಇವತ್ತು ನಾನು ಆ ನೋಡಿದಾಗ ತುಂಬ ಬೇಸರ ಆಗ್ತದೆ. ಅದಕ್ಕೋಸ್ಕರ ಆ ಮಕ್ಕಳು ಹುಷಾರಾದರೆ, ಆ ಮಕ್ಕಳು ಹುಷಾರಾಗಿ ಮತ್ತೆ ಯಾರಿಗಾದರೂ ಸಹಾಯ ಮಾಡ್ಬೋದಂತ ನಮ್ಮದೊಂದು ನಂಬಿಕೆ ಇದೆ.
ಕರೆಸಿ ಆ ಬಂದಂತಹ ಸಂಗ್ರಹವಾದಂತಹ ಹಣದಿಂದ ಅದೆಷ್ಟೋ ಮಕ್ಕಳಿಗೆ ಲಕ್ಷಾನು ಲಕ್ಷ ಹಣ, ಅಂತೂ ಕೋಟಿಯ ಮೇಲೆ ದಾನ ಮಾಡಿದಂತಹ ಒಂದು ಅವರಿಗೆ ಅಭಿವೃದ್ಧಿ ಇದೆ.